ಹಾಂ,
ಬಡವ್ರಿಗೆ ಯಾರಿಗಾನ ಉಪಯೋಗ ಆಗಂಥವು ಕೆಲಸ ಮಾಡಿಕೊಡು.
ನನ್ನ ಕಾಲೇಜಿನ ಪೋಸ್ಟ್ಗಳು ಬರ್ತಿದ್ರೆ, ಹಾಂ, ಯಾವ ಇವು ಹಾಸ್ಟೆಲ್ಗಳಿಗೆ ಪಾಸ್ಟೆಲ್ಗಳಿಗೆ ಖಾಲಿ ಇರ್ತಕ್ಕಂಥ ಈ ಪೋಸ್ಟ್ಗಳಿಗೆ ಇವ್ರನ್ನೆಲ್ಲಿ ಯಾಕೆ ಮಾತಾಡ್ಬೇಕು?
ನನಗೆ ಕೇಳಿಸಲ್ಲ, ಒಂಚೂರು ಜೋರಾಗಿ ಹೇಳು.
ಇವ್ರಿಗೆ ತಗೊಂಬಕ್ಕಾಗಲ್ಲ.
ಯಾಕೆ ಏಜ್ ಇನ್ನೂ ಚಿಕ್ಕ ಏಜ್ ಮಾರ, 40 ವರ್ಷ ಇರ್ಬೇಕು ಅವ್ರಿಗೆ.
ಅಲ್ಲಿ ಹಂಗೆ ತಗೊಂಬಕ್ ಬರಲ್ಲ.
ಮತ್ತು ಏಜ್ ಎಷ್ಟು?
ಗೌರ್ಮೆಂಟ್ ಜಾಬು ಹಂಗೆ ತಗೊಂಬಕ್ ಬರಲ್ಲ.
ಎಷ್ಟು ಏಜ್ ಇರ್ಬೇಕು ವಯಸ್ಸು?
ಅದು ಒಳಗೆ ಇರಬೇಕು.
40ರೊಳಗೆ?
25, 30 ಒಳಗಿದ್ರೆ ಕಂಡಕ್ಟರ್ ಪೋಸ್ಟ್ಗಳು ಅಂತ ಇಂಥವು.
ಹಾಂ, ಇವಾಗ ನಿಮ್ಮವು ಯಾವ್ಯಾವ ಪೋಸ್ಟ್ ಇದ್ದಾವೆ?
ನನ್ನ ಪೋಸ್ಟ್ ಆಗಲೇ 11 ವರ್ಷದ ಜಾಬ್, 11 ವರ್ಷದ ಜಾಬ್ನಲ್ಲಿ ಇದ್ದೀನಿ.
ಅದು ಯಾವ್ದ್ಯಾವುದು?
ರನ್ನಿಂಗ್ ಗುತ್ತಿಗೆದಾರ ನೌಕರು ಇವೆಲ್ಲ ಹೇಳಿದ್ನಲ್ರಿ.
ಏನೇನು ಹೇಳು, ಏನೇನು ಹೇಳು.
ಆಂಜನೇಯ ಪ್ರೌಢಶಾಲೆ Police case worker inspector.
ಸೊ ಇವಾಗ ಅದ್ರಲ್ಲಿ ಯಾವುದೋ ಒಂದು ಆಲ್ಟ್ರ್ ಮಾಡಿ ಕೊಡೋಕ್ಕಾಗುತ್ತಾ ಅವ್ರಿಗೆ? Case worker inspector, ಆಮೇಲೆ?
ಹಾಂ, ಆಮೇಲೆ DCC bank ಎದುರಿಗೆ ಪೊಲೀಸ್ ಪಿವನ್ ಆಗಿದ್ವಿ, ಹಿಂದರ್ಜೆ ನೌಕರು, CRP ಆಗಿದ್ವಿ.
ಓಕೆ, ಹಾಂ, CRP, ಆಮೇಲೆ?
ಆಮೇಲೆ ಹೈಸ್ಕೂಲ್, ಕೆಲವು high school head master, college principal ಆಗಿದ್ವಿ.
ಹಾಂ
ಆಮೇಲೆ ಬ್ಯಾಂಕ್ ಮ್ಯಾನೇಜರ್ ಆಗಿದ್ವಿ.
ಹಾಂ,
ಆಮೇಲೆ ಇವೆಲ್ಲ ಪೋಸ್ಟ್ಗಳು ಹಾಂ, ಪ್ರೆಸೆಂಟ್ ಖಾಲಿ ಇರಬೇಕು.
ಈಗಿದ್ದಾವೆ ಪ್ರೆಸೆಂಟು? ಈಗಿದ ಯಾವುದೋ ದೊಡ್ಡ ಬಾಣಗೆರೆದು ಯಾವುದೋ ಹೇಳ್ದಲ್ಲ, PDO ಅಲ್ಲ, PDO ಏನಾಗಿದ್ದೀನಿ?
ಆ ಸರ್ಕಾರಿ ಪ್ರೌಢಶಾಲೆ ಹೆಡ್ ಮಾಸ್ಟ್ರು, PDO ಆಗಿದ್ದೆ, ಸೆಕ್ರೆಟ್ರಿ ಆಗಿದ್ದೀನಿ, ಆಮೇಲೆ ಅಧ್ಯಕ್ಷರಾಗಿ.
ಹಾಂ, ಅಧ್ಯಕ್ಷರು, PDO, secretary ಮೂರು ಒಂದೇ ಪಂಚಾಯತಿಲಿ?
ಹಾಂ, ಅಷ್ಟೇ. ಹಾಂ, 3 4 ಪಂಚಾಯಿತಿ.
ಯಾವ್ಯಾವ ಪಂಚಾಯತಿ?
ತೊಡಕೂರು ಪಂಚಾಯಿತಿ, ಉದಯಕುಂಟೆ ಪಂಚಾಯಿತಿ, ದ್ವಾರನಕುಂಟೆ ಪಂಚಾಯಿತಿ, ಆಮೇಲೆ Bargur ಪಂಚಾಯಿತಿ, ಆಮೇಲೆ ತೊಡಕೂರು ಆತಲ್ಲ, Bargur ಆತಲ್ಲ, ಆಮೇಲೆ ಈ ಪಂಚಾಯಿತಿ
ಹಾಂ ಹಾಂ, ಹ್ಞೂ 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 ಇರೋಣ ಅಣ್ಣ, ಏನೋ ಮಾತಾಡ್ತಾ ಇದ್ದೆ.
ಅದೆಂಥದ್ದು
ಹಾಂ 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 ಹಾಂ,
ಪಂಚಾಯಿತಿ ಐತೆ. ಕೆಲವು ಅಸಿಸ್ಟೆಂಟ್ ಡೈರೆಕ್ಟ್ ಆಗಿದ್ವಿ, ದ್ವಾರನಕುಂಟೆ ಪಂಚಾಯಿತಿ ಅಸಿಸ್ಟೆಂಟ್ ಡೈರೆಕ್ಟರು, ಆಮೇಲೆ ತೊಡಕೂರು ಅಸಿಸ್ಟೆಂಟ್ ಡೈರೆಕ್ಟು, ಉದಯಕುಂಟೆ ಅಸಿಸ್ಟೆಂಟ್ ಡೈರೆಕ್ಟರ್, ಗ್ರಾಮ ಪಂಚಾಯತಿ.
ಹ್ಞೂ. ಈಗ ರೈತರಿಗೆ ಉಪಯೋಗ ಆಗಂತ ಯಾವನ ಸ್ಕೀಮ್ಗಳು ಹಾಕ್ಕೊಡು.
ಇಲ್ಲ ಅಂತ ಸ್ಕೀಮು ಯಾವ ಕಾಲಮ್ ಯಾವ ಪೋಸ್ಟು ಸ್ಕೀಮ್ಗಳು ಇಲ್ಲ.
ಹಾಂ ಹಾಂ, ಮತ್ತೆ ಏನು ಮಾಡೋದು? ಯಾವುದೈತಿ ಈಗ ಸ್ಕೀಮು?
ಯಾವುದು ಐತವನ್ನ ಅದು ಕಾಲಮ್ ಆಗ್ಬೇಕು. ಕಾಲಮ್ ಆದರೆ ಎಜುಕೇಷನ್ ಪ್ರಕಾರ ತಗಪ್ಪ.
ಹ್ಞೂ, ಎಜುಕೇಷನ್ ಪ್ರಕಾರನಾ? 50 ವರ್ಷ ಆದ್ರೆ ತಗೊಂತಾರ?
ಅಯ್ಯಪ್ಪ,
ಹಾಂ,
ಎಲ್ಲ ಕೇಳ್ತೀಯಪ್ಪ.
ಮತ್ತೆ
ರಿಟೈರ್ಡ್ ಪೋಸ್ಟ್ ಅಂತ ಅಲ್ಲಿಗೆ ಜಾಬಿನಲ್ಲಿ ಇಲ್ಲ ಅಂತ, ಸರ್ಕಾರಿ ಜಾಬ್ನಾಗಿಲ್ಲ ಅಂತ ಅಲ್ಲಿಗೆ.
ಹಾಂ, ಹೌದಾ?
ಹ್ಞೂ, ಯಾವ
ಮತ್ತು ನೀನು ಮೂರು ಮೂರು ನಾಲ್ಕು ಪೇಮೆಂಟ್ ತಗೊಂತೀಯಲ್ಲ ಮಾರಾಯ ನೀನು.
ನಾವು 12 ವರ್ಷ, 11 ವರ್ಷ, 12 ವರ್ಷ ಜಾಬ್ನಾಗ ಇದ್ವಲ್ಲ, ನಮ್ಗೆ ಅವಾಗಲೇ ಬಂದಿತ್ತು.
ಹಾಂ ಹಾಂ, ಹ್ಞೂ, ಅಂದರೆ ಫ್ರೀಲ್ಯಾನ್ಸರ್ ನೀವು, ಎಲ್ಲಿ ಖಾಲಿ ಇರ್ತೈತೆ ಅಲ್ಲಿ ಹೋಗ್ತಾ ಇರೋದು.
ಹ್ಞೂ,
ಹಾಂ ಹಾಂ,
ಇಲ್ಲ, ಓಸು ಇಲ್ಲ. ಎಲ್ಲಿ ಪೋಸ್ಟ್ಗಳು ಕೊಟ್ಟಿದ್ದಾನೋ ಅಲ್ಲಿ ತಹಸೀಲ್ದಾರ್ ಪೋಸ್ಟು ಎಲ್ಲೆಲ್ಲಿ ಕೊಟ್ಟಿದ್ದಾನೋ ಆ ಪೋಸ್ಟ್ ಉದ್ಯೋಗಿಗಳಿಗೆ ಭರ್ತಿ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ, ಹಾಂ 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 ಹ್ಞೂ.
ಹ್ಞೂ, ಎಂಪ್ಲಾಯ್ಮೆಂಟ್ ಆರ್ಡರ್ಸು. ಹ್ಞೂ,
ಇಲ್ಲಿ ಆಂಜನೇಯನ ಸ್ಕೂಲಾಗ ಈಗ HM, head master Anjaneya ಸ್ಕೂಲಾಗ HM.
ಹಾಂ, ಏ ಸರಿ ಹೇಳೋದು ರಾಮ.
ಇವೆಲ್ಲ ಕೇಳಬಾರ್ದು. ಒಂದ್ಸಲ ಆನ್ಸರ್ ಕೊಟ್ಮೇಲೆ ಮುಗೀತು, ಬೇಜಾರು ಮಾಡ್ಕೊಂತಾರೆ.
ಅದು ಅವರು
ಅವರೆಲ್ಲ ಬಿಸ್ನೆಸ್ಸು
ಈಗ ಅವ್ರಿಗೆ ಟೀ ಮಾಡಿ ಮಾಡಿ ಬೇಜಾರಾಗೈತೆ.
ಅವರು.
ಅಣ್ಣ ಬಾಣ. ಈಗ ಒಂದು ಸ್ವಲ್ಪ ಯಾವ್ದಾನ ಗೌರ್ಮೆಂಟ್ ಕೆಲಸ ಅಂತ ಮಾಡು.
ಅವ್ರದ್ದು ಆಗಲ್ಲ. ಅವ್ರಿಗೆಲ್ಲ ಗೌರ್ಮೆಂಟ್ ಅಪಾಯಿಂಟು.
ಹ್ಞೂ.
ಎಷ್ಟು ಡಿಗ್ರಿ BA ಮಾಡಿದವರಿಗೆ ಅಪಾಯಿಂಟ್ ಆಗಿಲ್ಲ.
ಡಿಗ್ರಿ ಮಾಡೈತೆ ಅವರು.
ಡಿಗ್ರಿ ಮಾಡಿದ್ರು ಇಲ್ಲ, ಆಗೋತು.
ಸುಮ್ಮನೆ ಯಾಕೆ ಹಂಗೆ ಹೇಳ್ತೀಯ?
ಹಾಂ.
ಸೂರ್ಯ ಮುಳುಗ್ತಾ ಬಂದಾಗ
ಅಲ್ಲ, ಏಜ್ ಆಗಿರೋರ್ಗೆ ಎಲ್ಲಿ ಕೊಡ್ತಾರೆ
ಹೇಳ್ರಿ ಯಜಮಾನ್ರೆ, ನೋಡಪ್ಪ ಅವ್ನಿಗೆ.
ಹಾ.
ಗಿರಿಯಣ್ಣ, ಗಿರಿಯಣ್ಣ, ನಿಂದು ಏನಪ್ಪ ಎಜುಕೇಶನು ನಿಂದು?
ನಂದು 7ನೇ ಕ್ಲಾಸ್.
ಅಯ್ಯ, ಡಿಗ್ರಿ ಆಗೈತೆ ಅಂದಲ್ಲ.
ಏನಕ್ಕೆ ನೋಡಪ್ಪ ಅಂತ ತಗೊಂಡು ಏನು ಮಾಡೋದು?
ಯಾವ್ದಾನ ಇದು
ಒಂದು SSC PUC qualification ಆದ್ರೂ ಒಂದು ಪಿಯೋನ್ ಪೋಸ್ಟನ್ನು ಕೊಡಲ್ಲ,
ಕಸ ಕಸ ಹೊಡಿಯೋಕ್ಕೂ ಬೇಡ ಅಂತಾರೆ.
ಡಿ ಗ್ರೂಪ್ ಯಾವುದು ಕೊಡಲ್ವೇ?
ಹೈಸ್ಕೂಲುಗಳ ಡಿ ಗ್ರೂಪು ಕೊಡಲ್ಲ.
ಏ, ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇದಾವಂತಲ್ಲ.
ಅಲ್ಲಿ ಏನೋ ನೋಡ್ಕೋಬೇಕಪ್ಪ ಸೆಂಟ್ರಲ್
ಹಾಂ
ನಾವ್ ಆ
ಗೌರ್ಮೆಂಟ್ನಾಗ,
ಹಾಂ.
ಕೆಲ್ಸ ಹಾಕಿ ಈ ಕೆಲ್ಸ ಹಾಕಿ ಅದಕ್ಕೆ ಹೋಗ್ಬೇಕು ಅಂದ್ರೆ ಜನ ನಾವು
ನಮ್ಮ ಸ್ಟೇಟ್ ಗೌರ್ಮೆಂಟ್ನಾಗ ಆಗಲ್ಲ.
ಆಗೋದೇ ಇಲ್ಲ.
ಸ್ಟೇಟ್ ಗೌರ್ಮೆಂಟ್ ನಮ್ಮದು,
ಕಣ್ ಮುಚ್ಕೊಂಡ್ ಮಾಡ್ತಾರ.
ಹೆಂಗೋ ಒಟ್ನಾಗೆ ನಮ್ದು ಏನು ಗೊತ್ತಾ, ನೀನು ಭರವಸೆ ಇದ್ದಂಗೆ, ನೀನು ಒಂದು ಸ್ವಲ್ಪ ಏಜ್ ಇದ್ದಂಗೆನೆ
ಸೆಂಟ್ರಲ್ನಾಗೆ ಆಗಲ್ಲ. ಅವ್ರು ಭಾಳ ಕಟ್ನಿಟ್ಟು.
ನೋಟ್ರಿ ಒಂದ್ ಮಾಡಿಸ್ಕೊಂಡು.
ನೀನು ಎಲ್ಲರಿಗೂ ಒಂಚೂರು ಕೆಲಸ ಕೊಡಿಸು.
ಕೆಲಸ ಕೊಡ್ಸಕ್ಕೆ ಹಂಗೆ ಬರಲ್ಲ ರೀ. ಏನು ಬಿಸ್ಕತ್ ಮಾಡ್ಕೊಂಡಿದ್ಯಾ? ಹಂಗೆ ತೆಗ್ದು ಕೊಡಪ್ಪ, ಹಂಗೆ ಟೀ ಕೊಡಿಸ್ತೆ, ದುಡ್ಡಿರೋ ಆಯ್ತು. ದುಡ್ಡಿಲ್ಲದಿದ್ದರೆ ಟೀ ಎಲ್ಲಿ ಕೊಡಿಸ್ತೀನಿ ನನಗೆ?
ಹೆಂಗೆ ನಿನ್ನ ಆಶೀರ್ವಾದ ಇರಲಿ ಹಂಗೆ ಹುಡುಗರ ಮೇಲೆ.
ಇಲ್ಲ, ಹಂಗೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
ಹಾಂ ಹಾಂ
ಹಂಗೆ ಪೋಸ್ಟ್ಗಳು ತಗೊಂಬಕ್ಕೆ ಬರಲ್ಲ.
ಹಾಂ
ಅಂತ PUC B.Ed degree ಮಾಡಿದವ್ರಿಗೇನೆ ಸದ್ಯ ಹೈಸ್ಕೂಲ್ ಪಿಯೋನ್ ಕೊಟ್ಟರು ಸಾಕೈತೆ ಅಂತಾರೆ.
ಹಾಂ
ನಾನು ಪಿಯೋನ್ ತಗೊಂಡಿದ್ದೀನಿ, ಇಲ್ಲಿ ಹೆಡ್ ಮಾಸ್ಟರ್ ತಗೊಂಡಿದ್ದೀನಿ ಆಂಜನೇಯ ಪ್ರೌಢಶಾಲೆಗೆ.
ಹಾಂ ಹಾಂ.
ಏನಪ್ಪ, ಏನೋ ಫೋನ್ ಬಂದಿತ್ತೇನಪ್ಪ?
ಹ್ಞೂ, ಪಿಯೋನು ನಾನೇ, ಹೆಡ್ ಮಾಸ್ಟರ್ ನಾನೇ ಇಲ್ಲಿ.
ಹಾ
ಹ್ಞೂ.
ಹಾ.
ಸರಿ ಆಯ್ತು, ಹಂಗಾರೆ ನೋಡೋಣ, ಬರಲಾ?
ಏನಪ್ಪ, ಒಳ್ಳೇದು, ಹೋಗಿ ಬನ್ನಿ.
ಹಾಂ, ಸಿಗೋಣ.
ಹಾಂ, ಒಳ್ಳೇದು. ನಾನು ಬರ್ತಾ ಇರ್ತೇನೆ ಓಡಾಡ್ತಾ.
ಹ್ಞೂ, ನೀನೇ ಕಂಡಿಲ್ಲ ನಂಗೆ ಅವತ್ತು ಲಕ್ನಳ್ಳಿ ಕಾಲೇಜಲ್ಲಿ ಸಿಕ್ಕಿದ್ದಾನೆ ಅಷ್ಟೇ ನೀನು.
ಹಾಂ, ಹ್ಞೂನಪ್ಪ, ನೀನು ಸಿಗ್ತಾ ಇರು.
ಹ್ಞೂ.
ಹೇಳಿದ್ಯಾ? ಏನ್
ಹಾಂ.
ಹಾಂ.
ಹೇಳಿರು ಅಂದೆ.